ದುಡ್ಡಿನ ಮೋಹದಿಂದ ಮಾನವೀಯತೆಯನ್ನೇ ಮರೆತು ಜಮೀನ್ದಾರನಾಗಿ ಮೆರೀತಾ ಇದ್ದಾನೆ ಆ ಜಗನ್ನಾಥ ರಾಯ್. ನಮ್ಮಪ್ಪ ರಾಮೇಗೌಡ ಅಪಾಯ ಅಪಾಯದ ಅರಿವಿಲ್ಲದೆ ಅಮಾಯಕತನದಿಂದ ಅಪಾಯತನದಿಂದ ತಂಗಿಯ ಗಂಡನೆಂದು ಅವನ ಮೇಲಿದ್ದ ವಿಶ್ವಾಸವನ್ನು ಅವನ ಮೇಲಿದ್ದ ವಿಶ್ವಾಸವನ್ನೇ ದ್ರೋಹ ಮಾಡಿ ನಮ್ಮಪ್ಪನ ಇಪ್ಪತ್ತು ಎಕರೆ ಜಮೀನನ್ನ ಉಪಾಯವಾಗಿ ತನ್ನ ಹೆಸರಿಗೆ ಬರೆಸಿಕೊಂಡ. ನಾವು ಅವನ ಅನ ಅನರಕ್ಷತೆಯ ರಥದ ಮೇಲೆ ಸವಾರಿನೂ ಮಾಡಿಬಿಟ್ಟ. ನಮ್ಮಪ್ಪ ಸಾಯುವವರೆಗೂ ಅವನ ದುರ್ಬುದ್ಧಿ ನಮಗೆ ತಿಳಿದೇ ಇರಲಿಲ್ಲ. ಆದರೆ ನನಗೆ ಅರ್ಥವಾಗಿದ್ದು ಮಾತ್ರ ಪಹಣಿ ಪತ್ರಿಕೆಯಲ್ಲಿ ಆ ಜಗನ್ನಾಥರಾಯನ ಹೆಸರು ಕಂಡು ಅದನ್ನು ಅದನ್ನು ಅವನ ಹತ್ರ ವಿಚಾರಿಸಲು ಹೋದರೆ, ನಾನು ನಿಮ್ಮಪ್ಪನಿಗೆ ಹಣ ಕೊಟ್ಟಿದ್ದೆ, ಅದಕ್ಕೆ ಅವನು ನಿನ್ನ ಆಸ್ತಿಯನ್ನ ನನಗೆ ಬರೆದು ಕೊಟ್ಟಿದ್ದಾನೆ ಅಂತ, ಬೇಕಾದ್ರೆ ಅವನಿಂದಲೇ ಹೋಗಿ ಕೇಳು ಅಂತ ಹೇಳಿದ. ಆದ್ರೆ ನಾನು ನನ್ನ ಇರೋ ಸ್ಥಿತಿಯಲ್ಲಿ ಅವನನ್ನು ಎದುರಿಸುವಷ್ಟು ಬಲಶಾಲಿ ಆಗಿರ್ಲಿಲ್ಲ. ಅಲ್ಲಿಗೆ ನಮ್ಮ ಸಂಬಂಧ ಮುಗಿದು ಹೋಯಿತು. ಆದರೆ ಹಿರಿಯರು ಮಾಡಿದ ನನ್ನ ಅತ್ತೆ ಮಗಳ ಪವಿತ್ರಳನ್ನು ನನಗೆ ಕೊಟ್ಟು ಮದುವೆ ಮಾಡಬೇಕೆಂದು ಅವರು ಆಶಿಸಿದ್ರು. ಅದನ್ನ ನಾನು ನಂಬಿದೆ. ಯಾಕಂದ್ರೆ ಈ ಮದುವೆ ವಿಚಾರದಲ್ಲಾದ್ರೂ ಅವನ ಆಸ್ತಿಯನ್ನ ಇಬ್ಬಾಗ ಮಾಡಿದ್ರೆ ಆಯ್ತು ಎಂದು. ಅದನ್ನ ಕೂಲಂಕುಷವಾಗಿ ಅವಳ ಜೊತೆ ವಿಚಾರಿಸಲು ಹೋದ್ರೆ, ಆದ್ರೆ ಅವಳು ನಯವಾಗೇ ಹೇಳ್ಬಿಟ್ಲು, ನೋಡು, ನಾನು ವಿಶ್ವಾಸನನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ಅವನನ್ನ ಬಿಟ್ಟು ಒಂದು ದಿನನೂ ಬದುಕೋ ಕ್ಷಣನೂ ಇಲ್ಲ ಅಂತ ಹೇಳಿದ್ಮೇಲೆ ಏನ್ ತಾನೇ ಮಾಡೋಕ್ಕಾಗತ್ತೆ? ಅದು ಅದು ಹಾಗಲ್ಲ, ವಿಶ್ವಾಸ್ ಕೂಡ ನನ್ನ ಬಾಲ್ಯ ಸ್ನೇಹಿತ. ನಾನು ಅವನು ಒಂದೇ ಕ್ಲಾಸ್ಮೇಟ್. ಅದು ಅಲ್ಲದೆ ಪ್ರತಿ ರಕ್ಷಾ ಬಂಧನದಲ್ಲೂ ಕೂಡ ಅವನ ತಂಗಿ ನನಗೂ ರಕ್ಷೆ ಕಟ್ತಾಳೆ. ಹೀಗಿದ್ಮೇಲೆ ನಾನ್ ತಾನೇ ಏನ್ ಮಾಡೋಕ್ ಸಾಧ್ಯ? ಏ ಜಗನ್ನಾಥ, ಕಾಲ ಯಾವತ್ತು ಇಂಥ ನೀರಲ್ಲ, ಅದು ಅದು ಯಾವ ದಿಕ್ಕಿಗೆ ಹರಿಯುತ್ತೋ, ಯಾವ ಗುರಿ ಮುಟ್ಟುತ್ತೆ ಅಂತ ಕಾದು ನೋಡ್ತಾ ಇರು, ಕಾದು ನೋಡ್ತಾ ಇರು.